ನೀರು ಅಡಿಗೆ ಮನ್ಪರ ಒಂಜಿ.
ಕುಕ್ಕು ಮಲ್ಪುನಿ ಯಾನ್ ಅಡಿಗೆ.
ಅವು ಅಂಚತ್.
ಅತ್ತ ಲಜ್ಜಿ ಬಿತ್ತ ಲಜ್ಜಿ ಬಲ ಬಲ.
ರಾಶ್ ರಾಶ್ ರಾಶ್, ಪ್ಲೀಸ್ ರಿಕ್ವೆಸ್ಟ್.
ಟೆನ್ಷನ್ ಆಪುಂಡು.
ಸಂತೂರ್ ಮಮ್ಮಿ ಎಂಚಿದಿಲ್ಲ, ಸಂತೂರ್ ಮಮ್ಮಿ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
ಎಸ್ ಮಾತೆ ನಮಸ್ಕಾರ, welcome to Manish Shetty vlogs. ನಮ್ಮ ಇತ್ತೆ ಇನಿ ಒಲ್ಪೊಲ್ಲ ಬನ್ನಗ ಒಂಜಿ ಗ್ರಾಮಕ್ಕೆ ಬೈದ ಗೆಂದಗಿಡಿ. ಒಲ್ಪ ಪನ್ನಗ ನಮ್ಮ ಸುಲ್ಕೇರಿ ಮೊಗ್ರು ಗ್ರಾಮ ಆವೊಂದುಂಡು.
ಯಾರು ಮಾತಿರ್ವೆ ಒಕ್ಕ ಎಂಕಲೆ ಮಾತೆರ ಆಯ ವೀರೋಡೆ.
ಪೋಟಿಗೆ ಆಪುಂಡ, ಪೋಟಿಗೆ ಪಂಚಿದಿಲ್ಲ, ಪೋಟಿಗೆ ಆಪುಂಗಲಿ.
ಅವಲ.
ದಾದ ಪೋಟಿಗೆ? ಹಾ, ಕಲ್ವೇದ್ಯಾ, ಕಲ್ವೇದಿ ಮೂಲು.
ಎಂಚ ಮನದಿಂಜಿದ ಪುಗರುಡು ದಾನೆ ಬಲ ಪಿದಡೆ.
ಅವು ಅಂಚತ್.
ಅತ್ತ ಲಜ್ಜಿ ಬಿತ್ತ ಲಜ್ಜಿ ಬಲ ಬಲ.
ಸತೀಶ್ ಸತೀಶ್ ಕಜಿಕಾರ್ ಅವರೇ, ಎಂತಾಗಿದೆ ವಿಷಯ, ಎಂತಾಗಿದೆ?
ವಿಷಯ ಗಾಡಿ ಪಂಚರ್ ಆಗಿದೆ.
ಅಂತಲೇ ನಕಲ ಮೋಹನ್ ದುಕಾನ್. ಹಲೋ ಹಲೋ, ರೊಟ್ಟಿ ತಿನ್ಬೇಡಿ. ಎಂತ ವಿಷಯ ಎಂತಾಗಿದೆ?
ಅದು ನಮ್ದು ಗಾಡಿ ಟೈರ್ ಪಂಚರ್ ಆಗಿದೆ.
ಹಾಂ, ಎಲ್ಲಿ ನೀವು ಎಲ್ಲಿಗೆ ಹೊರಟಿದ್ದು? ಎಲ್ಲಿಗೆ? ಸುಬ್ರಹ್ಮಣ್ಯ?
ಅಲ್ಲಲ್ಲ.
ಮತ್ತೆ?
ಮನೆಗೆ.
ಮನೆಗೆ. ಹಾಗೆ. ಹಾಂ, ತುಲಿ ಅವಳು ಟೈರ್ ಪಂಚರ್ ಆದ ವಂಡಿ ಚೇಜಿ ಬಂಟ್ವಾಳ ಕುದುರೆ ಹೊರ ಪನ್ನೊಂದುಂಡು ಆ ಜನ.
ಕುದುರೆ ದತ್ತಮ್ಮ ಅವಳು ರಡ್ಡ್ ಟೈರ್ ಪಂಚರ್ ಆತಂದು. ಈ ಕುದುರೆದ ಪಣಂದಿಲ್ಲ, ಕುದುರೆದ ಟೈರ್ ಆಪನ್ ಓಡೆ ಇಂಚಿನ ನಮ್ಮ ಕುದುರೆ ಪೋಪುಡು ಇಂಚ ನೆಟ್ಟು ಈತಿ ಜನ ಬತ್ತೊಂದು ನಾನು ಒಂಜಿ ಕುದುರೆ ಓಡೆ ಪೋಪುನಿ.
ಪಂಚರ್ ಆದ.
ರ್ಯಾಶ್ ರ್ಯಾಶ್ ಹೋಚಿ, ರ್ಯಾಶ್ ಹೋಚಿ, ಪ್ಲೀಸ್ ರಿಕ್ವೆಸ್ಟ್.
ಮಂಡಿ ಟೆನ್ಷನ್ ಆಪುಂಡು ಮೂಲು ಕೋರ್ದೊನಸ ಮಲ್ತದ ಈತು ಮಲ್ಲ ಟೆನ್ಷನ್ ಎಂಗ್ಲು ಇಂಚಿನ ಇಂಚಿನ ಮಲ್ಪುನು ಮನುಷ್ಯ ಅವರು ಕುಶಲ.
ಯಾವುದೇ ಟೆನ್ಷನ್ಗೆ ರೊಟ್ಟಿ ತಿನ್ನಿ.
ಪತ್ತೊಂದು ಈ ರಾಜನ ಪತ್ತೊಂದು.
ಹೂವಪ್ಪನವರ ರೊಟ್ಟಿ.
ಬಾರ್ ಭಾರತ್ ಅರ್ಧ ಮೂಲು ಇಲ್ಲ ಅಕ್ಕ ಅಂದು ಅರಿಪಾಡ್ಯಾರ ಒಂಜಿ ಒಂಜಿ ವರ್ಷ ಜಾಸ್ತಿ ಪಾಡ್ಲೆ ದೋಸೆ ಕಾಂಡಿ ಮನಿ ಪುಚ್ಚಿ ಅವಳು ಕಡೆಯರ ಕೊಂಚ ನಕಲು ರಪ್ಪ ಪೂರ ಸಾರು ಮಲ್ಪು.
ಯಾವುದೇ ಟೆನ್ಷನ್ ಕುಕ್ಕಿಪಾಡಿಯವರ ತಂದೆಯ ಹೂವಪ್ಪ ಪೂಜಾರಿ ಅವರ ರೊಟ್ಟಿ.
ರೊಟ್ಟಿ ತಿನ್ನಿ. ಅಲ್ಲ, ಅಪ್ಪು ಶೆಟ್ಟಿ ರೊಟ್ಟಿ ಇದು, ಅಪ್ಪು ಶೆಟ್ಟಿ ರೊಟ್ಟಿ.
ಏ, ಅಪ್ಪು ಶೆಟ್ಟಿ ಇದು ಇದು ರೊಟ್ಟಿ.
ಇದೇ ಮೂಲು ಸ್ವಾಸ್ಥ್ಯದ ಸಂಘದ ಮೀಟಿಂಗ್ ಒಂದುಂಡು ಉಡಿತೆ. ಇದೇ ಮೂಲು ಎಂಕಲ್ನ ಗಾಡಿದ ಟೈರ್ ಪಂಚರ್ ಅದು ಎಂಗ್ಲು ಬಾಕಿ ಆತ ಆನಿಜ್ಜಿ.
ಪೊರ್ಬು ರೊಟ್ಟಿ ಮಂಡೆ ಒಂಜಿ ಚೂರು ಮಂಡೆ ಪಿರ ಬಂತೆ ಮಮ್ಮಿ ಟೈರ್ ಪಂಚರ್ ಮಮ್ಮಿ ಅತ್ತಮ್ಮ ಇಷ್ಟ.
ತುಲೆ ತುಲೆ ಅಕುಲು ಬಾರಿ ಬೊರ್ಲುದ ಒಂಜಿ ಯಾಕೆ ದಾದ ಪನ್ಪಿನಿ?
ಸೆಟ್ಲ್.
ಶಟ್ಲ್, ಹಾಂ, ಶಟ್ಲ್. ಹಾಕಿ ಎಂಚಿನ ಕಣ್ಣು ಬಿಡೋದನ್ನ ಅಲ್ಲೇ ಯಾನಾನ್ಲ ಒಂಜಿ ಕೇಂದ್ರ ಬಂಡೆ ಶಟ್ಲ್ಗೆ ಹೋಗ್ಬೋದು ಹಾಕಿಗೆ ಹಾಕಿ ಎತ್ತು ಬಾರ್ಷೋಗ ಗೊಬ್ಬದಲ್ಲಿ ರಡ್ಡು ಟೀಮ್ ಉಳ್ಳ ಎಡ್ಡೆ ಜನ ಉಳ್ಳೆ ರಾಂಡ ವೀಕ್ಷಕರು ನಿಕ್ಲು ನಿಕ್ಲು ಬೈದಿನಕು ಏರು ಹಲೋ ಏರು ನಿಕ್ಲು ಏರು. ಹಾಂ, ರೊಟ್ಟಿ ಇಲ್ಲೇರಾ ಬಕ್ಕ ನಿಕ್ಲೆ ನಿಕ್ಲೆ ಇಲ್ಲಾರ್ದು ವಿದೇ ಆಡ್ದೇರಾ ಜಾಲ್ರುಲ್ಲಾರು ತುಲೆ ಬಾರಿ ಸೋಕುದೊಂದು ಶಟ್ಲ್ಗು ಬಂದುಲ್ಲೆ ರಡ್ಡು ಟೀಮ್ ಉಲ್ಲ ರಡ್ಡು ರಡ್ಡು ಜನ ಉಲ್ಲೇರು. ವಿಷಯದಲ್ಲಿ ಜೈಟ್ ಒಂಜಿ ಟೀಮ್ ಉಂಡು, ಒಂಜಿ ಕೊರತೆ ಉಂಡು ಒಂಜಿ ಜನಕ್ಕೆ ದಾದ ಪನ್ನ ಕಾರಣ ಶಟ್ಲು ತೋಜುಂಡು, ಕಾಕ್ ಬೋಪಿನ ತೋಜುಂಡು, ಜನ ತೋಜ್.
ಜನ ತೋಜ್ ಜನ ತೋಜ್.
ತುಲೆ ತುಲೆ ಅಲ್ಲೇ ಶಟ್ಲು ಜನ ತೋಜಿ ಎಂಕ್ ಬರ ಬರೋಲಿ ಅಷ್ಟೇ ನೆಕ್ ಬರೋಲಿ ಇಂಚು ಬರೋಲಿ ಅಲ್ಲ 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 ತುಲೆ ತುಕ ಮುಖ ಮುಖ ತೋರಿಸಿ ಅಲ್ಲೇ ಹೋಮ ಇಂಚೋಲ ಇಂಚು ಇಂಚೋಲ ಇಂಚೋಲ.
ಸಾನಿಯಾ ಮಿರ್ಜಾ.
ಆ ಸಾನಿಯಾ ಮಿರ್ಜಾ, ಏ ಸಾನಿಯಾ ಮಿರ್ಜಾ ದಾದಾ ತಿನ್ ಪನಿಪೂರ್ಣ ಸಾನಿಯಾ ಮಿರ್ಜಾಗೆ.
ಸಾನಿಯಾ ಮಿರ್ಜಾ ಮಣಿಪುರ.
ಅಲ್ಲಿ ಊರ್ಗೊಬ್ಬನ್ ಕಂಡೋಡ ಮಂಡೆ ಹೆಚ್ಚನೆ ಮಂಡೆ ಹೆಚ್ಚನೆ. ಎಸ್, ಕೊರೊಟ್ಟಿ ಗೈಸ್, ಕೊರೊಟ್ಟಿ ತಿನ್ಪಿನಿ ಜೆಪ್ಪುನಿ. ಇದು ಒಂದು ಅಪ್ಪು ಶೆಟ್ಟಿ ರೊಟ್ಟಿಗೆ. ಇಂಜಿನ ಬಜ್ಜಿ ಅಮ್ಮೆ ಮಮ್ಮಿ ಒಳ್ಳೆ ಅಮ್ಮಿ ಒಳ್ಳೆ ಅಲ್ಲೇ ಮಮ್ಮಿ ಅಲ್ಲಿ.
Mummy mummy.
Santoor mummy ಎಂಚಿದುಲಿಗೆ ಸಂತೂರ್ mummy.
Mummy mummy ಪಂಡಿತ.
Sania Mirza.
Hi, hello, I am Sania Mirza.
ಹಾ. Yes, okay.
Okay, done.
Game ಮತ್ತೆ ರೆಡ್ ಪಂಚರ್ ಆತಂಡು ಅವಳು.
ಅದೇ ಅಡ್ರೆಸ್ ಅಡ್ರೆಸ್ ಉಂಟಾ?
Boy boy.
Boy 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 ಮಾತಾಡಲ್ಲ. ಕೋಡೆ ಬಾರಿ ಒಂಜಿ ಪೊರ್ಲುದ ನಾಟಕದ ಪಿತ್ತ ನಮ್ಮ ಸುಲ್ಕೇರಿ ಮೊಗ್ರುಡು ಬಾರಿ ಒಂಜಿ ಪೊರ್ಲಾತ ನಾಟಕ. ಬೊಕ್ಕ ಲೇಟ್ ಅನ್ ಬೊಕ್ಕ Video ಎಣ್ಣು ಮಲ್ಪ ರಾಯ್ಜಿ. ಬೊಕ್ಕ ಎಂಕಲ್ನ ಗಾಡಿ ಒಂಚೂರು ಪಂಚರ್ ಆದ್ ಎಂಕ್ಲು ಪ್ರಕಾಶ್ ನಾರ್ನ ಇಲ್ಲಡೆ ಒಣಸ ಬೋದಿತ್ತ ಅಲ್ಪ ಟೈರ್ ಪಂಚರ್ ಆದ್ ಸ್ಟೆಪ್ಪಿನ ಇತ್ತು, ಸ್ಟೆಪ್ಪಿನ ಪಂಚರ್ ಆದ್ ಇತ್ತು. ಅಂಡ ವ್ಯವಸ್ಥೆ ಪೂರ ಆಂಡ್ ಬೊಕ್ಕ ಬತ್ತ ಬೊಕ್ಕ ವಿಷಯದ ಪಂಡ ಇತ್ತು ಇಲ್ಲಡುಲ್ಲ ನಮ್ಮ ಮೈನ್ ತಾನೆ ಎಂಚಲ್ಲ ಬೊಕ್ಕ ವಿಶೇಷ ಮತ್ತೆ ಆತಿತ್ತನ ಕೀರ್ತಿ ಉಂಡು. ಬೊಕ್ಕ ಇನಿ ದೂರ. ಹಾಂ ಸರ್, ಎಸ್ ತುಲೆ ಮೊಲ ಮೊಲ ಪಾಪ ಕ್ರಿಸ್ತಪೂರ್ವ 1997 ಕಿಟು ಓಲ್ ತಿಗದೀನಿ ಮೋಲು ಕಿಟು ಕಿಟು ಓಲ್ ತಿಗದೀನಿ ಉಪ್ಪಲಡು. ದಾದನ ಒಂಜಿ ಉಪ್ಪಲಡು ಬೊಕ್ಕಲಡು ಪಕ್ಷಿ ದತ್ತು ತೇತಂದಿ ಆತ ಅವಲೇನು <laughs> ಅಲ್ಲ ಬಾರಿ ಬೇಜಾರ್ದ ಬಾಲೆ ಮಾತ್ರ ಪುಟ್ಟುನಾಗನಿ.
ಉಪ್ಪಲಡು. ಏನಾದ್ರು ಬಾರಿ ಬೇಜಾರು ಬರಲಿ
ಇವರು ಇವರಿದ್ದಾರೆ ನಮ್ಮ ಗಂಗಮ್ಮ. ಹೇಳಿ, ಹೇಗಿದ್ದಾರೆ?
ಎಂತದು ಹೇಳುದು?
ಎಂತಾದರೂ ಹೇಳಿ.
ಎಲ್ಲಿಗೆ ಏನಿಲ್ಲ.
ಏನು ಇವತ್ತು ಎಲ್ಲಿಗೆ ಕಾಸು ತೆಗೆದು ಬಂದದ?
ನಾನು ಮೀಟಿಂಗ್ ಹೋಗಿ ಬಂದದ್ದು.
ಎಲ್ಲಿ?
ಸೀಸತ್ತಿ.
ಓದ್ ಬಂದದ?
ಹೋಗಿ ಬಂದದ್ದು.
ಹೋಗಿ ಬಂದದ್ದು, ಹೌದು, ಕರೆಕ್ಟ್. ಈ ಥರ ನೀವು ಮಾತಾಡ್ತಾ ಇರಬೇಕು ಕನ್ನಡದಲ್ಲಿ. ಇರ್ ನಿನ್ನ ಮೂಕು ಸುಂದ ಅರ್ಥ ಮಾರ್ಲು ಮಾತಾಡುವ. ಹಲವು ದಿನಗಳ ನಂತರ ಇವರು ಸಿಕ್ಕಿದ್ದಾರೆ.
ಇಷ್ಟು ಜನ.
ಇವತ್ತು ನಾವೊಂದು ರೆಸಿಪಿ ಮಾಡಲಿಕ್ಕಿದ್ದೇವೆ. ರೆಸಿಪಿ ಅಂದರೆ?
ರಶ್ಮಿ ಏನಿಲ್ಲ, ಎಂತದು?
ರಶ್ಮಿ ಆತು ಮೂಲು ಮುಸ್ಮಿ ಒಂದಿ ಒಂಜಿ ಅಡಿಗೆ ಅನ್ಪರನ್ ಬೊಕ್ಕಮ್ಮ. ಇಲ್ಲ, ಯಾನ್ ಕುಕ್ ಮಾಲ್ ಈರು ಅಡಿಗೆ ಅನ್ಪರನ್ ಒಂಜಿ.
ಕುಕ್ಕು ಮಲ್ಪುಣಿ ಯಾನ್ ಅಡಿಗೆ ಅಂತ.
ಒಂಜಿ.
ಕುಕ್ಕಿಂಗ್.
Cooking, S.
ಅಂಚೆ ಮನೆ.
ಹಾಂ, ಅವು ಬೊಕ್ಕ ಒಂಜಿ ಅಡಿಗೆ ಮಲ್ಪರೆ ಉಂಡು ನಮಕ್. ಒಂಜಿ ಬೇತೆ ಸ್ಟೈಲ್ದ ಚೈನೀಸ್
ಅವೇ Chinese.
Chinese, Chinese.
Chinese.
ಸಾಮಾನ್ ಕನ್ಪನಗೆ ಏನು ಚೈನೀಸ್?
ಸಾಮಾನು ಕಂಪನ ಚೈನೀಸ್ ಬರ್ತಾರೆ.
ಬೊಕ್ಕ ಎಂಕುಲು ತಿಕ್ಕ ಬೊಕ್ಕ ತಿಕ್ಕ ಅವು. ಏ ಯಾರಿದು ಚೆಲುವ ಸುಂದ ಯಾರಿದು? ಕಿಟ್ಟು ಮುರಾಣಿ ಕಮೆಂಟ್ ಒಯ್ದಿನಿ. ಎಸಿಕೊಂಜಿ ಐಟೆಗೆ ಲೂಡೋಡೆಗೆ ದೊಡ್ಡ ಬೀಡಿಡೆಗೆ ಆರ್ ಅಕ್ಕ ನೆಟ್ಟೆಗೆ ಮೊಬೈಲ್ಗೆ ಈ ಒಂಜಿ ಅಂಗಿ ಬಾಡಂದು ಸೋಪಾಡಿಗೆ they ಎಂಕಲೆ ಎಂಗ್ಲಿಗ 7 ತಿಂಗಳು ಎಲ್ಲಂಜಿ 7 ತಿಂಗಳು ಇತ್ತೆ ನಾನು ಎಲ್ಲಂಜಿ ಲೆಡಿಕೋಸನ್ಗೆ ಲೆತ್ತೋಪಿನ ಎಂಕುಲು. ಕುಚು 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 ಕಿಕಿಡು ಬಾಲೆ ಬುಲ್ತೊಂದಿನ ತೂಪೆ ಕೆಬಿದಿದ್ದು ಅಂದಮೆ. ಎಷ್ಟು ಲಾಗರ್ ದಿಕ್ಕ ಪರ್ಪ.